ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಅಂದರೆ ಟ್ರಾವೆಲಿಂಗ್ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಬೇರೆ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಿದ್ದೀನಿ ಫ್ರೆಂಡ್ಸ್. ಏನಪ್ಪ ಅದು ಅಂತಂದರೆ, ಅಭಿಮಾನ್ ಅಂತ ಅಂದ್ಬಿಟ್ಟು ನರ್ಸಿಂಗ್ ಸ್ಟಾಫ್ ಒಬ್ಬರಿದ್ದಾರೆ, BSc nursing staff ಒಬ್ಬರಿದ್ದಾರೆ. ಅವರು ಇಂಜೆಕ್ಷನ್ನು, Dressing ಏನೇ ಆದ್ರೂ ಮನೆಗೆ ಬಂದು ಟ್ರೀಟ್ಮೆಂಟ್ನ ಕೊಡ್ತಾರೆ. ಮತ್ತು Bedridden ಪೇಷಂಟ್ಸ್ಗಳು, ಅಂದರೆ ಹಾಸ್ಪಿಟಲ್ಗೆ ಕರ್ಕೊಂಡು ಬರೋಕ್ಕಾಗಲ್ಲ ಅಂಥ ಕೇಸ್ಗಳನ್ನು ಸಹ ಮನೆಗೆ ಬಂದು ಅವರು ಟ್ರೀಟ್ಮೆಂಟ್ನ ಕೊಡ್ತಾರೆ. ಓನ್ಲಿ ಫಾರ್ ಮೈಸೂರು, ಮೈಸೂರಲ್ಲಿ ಮಾತ್ರ ಟ್ರೀಟ್ಮೆಂಟ್ನ ಕೊಡ್ತಾರೆ. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ಕಾಣಿಸ್ತಿರೋ, ಮೇಲ್ಗಡೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ವಿಷಯ ಸ್ವಲ್ಪ ಜನಕ್ಕಾದ್ರೂ ಹೆಲ್ಪ್ ಆಗ್ಬೋದು ಫ್ರೆಂಡ್ಸ್. ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಯಾರಿಗೆಲ್ಲ ಅವಶ್ಯಕತೆ ಇದೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟು ಓಂ ಶಕ್ತಿ ಟೆಂಪಲ್ ಅಂದರೆ ಮರುವತ್ತೂರಲ್ಲಿ ಸ್ಟೇ ಆಗಿದ್ದು, ಅಲ್ಲೇ ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇಲ್ಲಿಗೆ ದೇವಸ್ಥಾನಕ್ಕೆ ಬಂದಿರೋದು. ಇವಾಗ ರಂಗನಾಥ ಸ್ವಾಮಿ ಟೆಂಪಲ್ ಅಂತ ಇದು, ಇಲ್ಲಿಗೆ ಬಂದಿದ್ದೀವಿ ಇವಾಗ ನೋಡಿ ಬಂದಿದ್ದೀವಿ. ಇವರೆಲ್ಲ ನಮ್ಮ ಹಾಸ್ಪಿಟಲ್ ಸ್ಟಾಫು, ಅಲ್ಲಿ ಕಾಣಿಸ್ತಿದ್ದಾನಲ್ಲ ಅವನೇ ಅಭಿ ಅಂತ ಅಂದ್ಬಿಟ್ಟು BSc staff. ಇವ್ರ ಬಗ್ಗೆನೇ ಹೇಳಿದ್ದು, ಇವರೇ ನಿಮಗೆ ಬಂದು ಕಾಂಟ್ಯಾಕ್ಟ್ ಮಾಡ್ತಾರೆ. ನಂಬರ್ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಯಾರಿಗೆಲ್ಲ ಅವಶ್ಯಕತೆ ಇದೆ ಕಾಂಟ್ಯಾಕ್ಟ್ ಮಾಡಿ. ಅದಾದಮೇಲೆ ನಾವು ಇವಾಗ ಒಳಗಡೆ ಬಂದ್ವಿ. ಇವರು ನಮ್ಮ ಬಸ್ಸಲ್ಲಿದ್ದ ಹುಡುಗಿರುಗಳು ಇವರೆಲ್ಲರೂ. ಇವರು ಅಂಬಿಕಾ ಅವರು. ಎಲ್ಲರೂ ಒಟ್ಟಿಗಿದ್ವಿ. ದೇವಸ್ಥಾನ ಅಂದರೆ ಎರಡು ಬಸ್ ಇತ್ತಲ್ಲ, ಎರಡು ಬಸ್ಸಿನ ಜನ ಇಲ್ಲೇ ಇದ್ದೀವಿ ನೋಡಿ ಎಲ್ರೂ. ಅದಾದಮೇಲೆ ಒಳಗಡೆ ಹೋಗ್ತಾಯಿದ್ವಿ. ಅಂದರೆ ಫಸ್ಟ್ ಏನಂತಂದರು ವೀಡಿಯೋ ಮತ್ತು ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳಿದ್ರು, ಫೋಟೋ ತೆಗಿಯಂಗಿಲ್ಲ ಅಂದರು. ಆಮೇಲೆ ಎಲ್ಲರೂ ಫೋಟೋ ತೊಗೊಳ್ತಾಯಿದ್ರು. ಹಂಗಾಗಿ ನಾವು ಸ್ವಲ್ಪ ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ರಂಗನಾಥ ಸ್ವಾಮಿ, ಲಕ್ಷ್ಮೀ ರಂಗನಾಥ ಸ್ವಾಮಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಸ್ವಲ್ಪ ತುಳಸಿ ಎಲ್ಲ ತಗೊಂಡು ಹೋದ್ವಿ ಅಲ್ಲಿಂದ. ಅದಾದಮೇಲೆ ದರ್ಶನ ಎಲ್ಲ ಚೆನ್ನಾಗಾಯಿತು ಫ್ರೆಂಡ್ಸ್. ಆಮೇಲೆ ಹೊರಗಡೆ ಬಂದ್ವಿ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ಬಂದಿದ್ವಿ. ಆಮೇಲೆ ನನ್ನ ಮಗಳು ಓಡಾಡ್ತಾ ಇದ್ಲು, ಅದ್ರದ್ದು ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ದೇವಸ್ಥಾನ ಸುತ್ತಮುತ್ತ ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ನನ್ನ ಮಗನೂ ನನ್ನ ಪಾಪನೂ ನೋಡಿ ಅಲ್ಲಿ ಹೆಂಗೆ ನಿಂತಿದ್ದಾರೆ, ತುಂಬ ಖುಷಿ ಪಡ್ತಾಯಿದ್ರು. ಅಂದರೆ ಹೊರಗಡೆ ಈ ಥರ ಅವ್ರನ್ನ ಅಪರೂಪ ನಾನು ಕರ್ಕೊಂಡು ಬರೋದು, ಅದಕ್ಕೆ ತುಂಬ ಖುಷಿ ಪಡ್ತಿದ್ರು, ತುಂಬ ಎಂಜಾಯ್ ಮಾಡ್ತಾಯಿದ್ರು. ನೋಡಿ ಸುತ್ತಮುತ್ತ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಆಮೇಲೆ ಇಲ್ಲಿಗೆ ಬಂದ್ವಿ, ಏನಾದರೂ ಪರ್ಚೇಸ್ ಮಾಡೋಣ ಅಂತ ಬಂದ್ವಿ. ಆಮೇಲೆ ನನ್ನ ಮಗ ರಿಮೋಟ್ ಕಾರ್ ಬೇಕು ಅಂತ ಕೇಳ್ತಿದ್ದ. ಆಮೇಲೆ ಗೋಲ್ಡನ್ ಟೆಂಪಲ್ಗೆ ಹೋಗ್ತೀವಿ ನೆಕ್ಸ್ಟ್, ಅಲ್ಲಿ ತೊಗೊಡ್ತೀನಿ ಸುಮ್ಮನಿರಪ್ಪ ಅಂತ ಹೇಳಿ ಅವನ್ನ ಸುಮ್ಮನಿರಿಸ್ದೆ. ಅದಾದಮೇಲೆ ಒಂದು ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಎರಡು ಬಸ್ಸಿನ ಜನನೂ ಇಲ್ಲೇ ಇದ್ದಾರೆ ಅಂದ್ಬಿಟ್ಟು ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂತ ತೊಗೊಳ್ತಾಯಿದ್ರು. ಆದರೆ ನಾವೇ ಇರಲಿಲ್ಲ, ನಾನು ನನ್ನ ಮಗ ಇರಲಿಲ್ಲ, ವಾಶ್ರೂಮ್ಗೆ ಹೋಗ್ಬಿಟ್ಟಿದ್ದ ನನ್ನ ಮಗ, ಅಲ್ಲಿ ವೆಯ್ಟ್ ಮಾಡ್ತಾ ನಿಂತ್ಕೊಂಡ್ವಿ. ಅದಾದಮೇಲೆ ಬಸ್ ಹತ್ತಿದ್ವಿ. ಬಸ್ಸಲ್ಲಿ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಎಲ್ಲ ಮಾಡಿಕೊಂಡು ಓಡ್ತಿದ್ವಿ. ಅಂದರೆ ಅಂತ್ಯಾಕ್ಷರಿ ಎಲ್ಲ ಆಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಆಮೇಲೆ ಅದರಲ್ಲಿ ನಾವು ಎರಡು ಬ್ಯಾಚ್ ಮಾಡ್ಕೊಂಡಿದ್ವಿ. ಅಲ್ಲಿ ಒಂದು 10 ಮೆಂಬರ್ಸ್, ಈ ಕಡೆ ಒಂದು 10 ಮೆಂಬರ್ಸು. ಅಂದರೆ ಒಂದು ಫಿಲಮ್ನ ಇಟ್ಕೊಳ್ಳೋದು, ಇಲ್ಲ ಒಂದು ಆ್ಯಕ್ಟರ್ನ ಹೆಸ್ರು ಇಟ್ಕೊಂಡು ಅವ್ರ ಬಗ್ಗೆ ಆ್ಯಕ್ಷನ್ ಮಾಡೋದು, ಅದನ್ನು ಕಂಡುಹಿಡಿಯೋದು, ಅಪೋಸಿಟ್ ಇರೋರು ಕಂಡುಹಿಡಿಯೋದು, ಏನೋ ಒಂಥರ ಚೆನ್ನಾಗಿತ್ತು. ತುಂಬ ಒಂಥರ ಎಂಟರ್ಟೈನ್ಮೆಂಟಾಗಿ ತುಂಬ ಚೆನ್ನಾಗಿತ್ತು. ಟೈಮ್ ಪಾಸ್ಗೆ ಒಳ್ಳೆ ಸಖತ್ತಾಗಿತ್ತು. ಎಲ್ಲ ತುಂಬ ಚೆನ್ನಾಗಿ ಖುಷಿ ಪಡ್ತಿದ್ರು. ಮಲಗಿರೋರು ಸಹ ಎದ್ದುಬಿಟ್ರು, ಅಷ್ಟು ಚೆನ್ನಾಗಿತ್ತು.
ಎಲ್ಲ ಎಂಜಾಯ್ ಮಾಡಿಕೊಂಡು ಹೊರಡ್ತಿದ್ವಿ. ಅದಾದಮೇಲೆ ನೆಕ್ಸ್ಟು ಪಚ್ಚೆಯಮ್ಮ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತೀವಿ ಅಂತ ಹೇಳಿದ್ರು. ಪಚ್ಚೆಯಮ್ಮನ ದೇವಸ್ಥಾನಕ್ಕೂ ಹೋಗ್ತಾಯಿದ್ವಿ ಇವಾಗ. ಇದು ಅಲ್ಲೇ ತಮಿಳ್ನಾಡು ಹತ್ರನೇ. ಒಟ್ಟಿನಲ್ಲಿ ನಾವು ಇನ್ನೂ ತಮಿಳ್ನಾಡು ದಾಟಿ ನಾವು ಬಂದಿಲ್ಲ, ಅಲ್ಲೇ ನಾವು ಇರೋದು ಇವಾಗ. ನೋಡಿ, ಇವಾಗ ದೇವಸ್ಥಾನಕ್ಕೆ ಬಂದ್ವಿ, ಪಚ್ಚೆಯಮ್ಮನ ಟೆಂಪಲಿಗೆ ಬಂದಿದ್ದೀವಿ ಇವಾಗ ನಾವು. ಅಂದರೆ ಒಳಗಡೆ ಫೋಟೋ ತೆಗಿಯಂಗಿಲ್ಲ ಮತ್ತು ವೀಡಿಯೋ ಮಾಡೋಂಗಿಲ್ಲ, ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳಿದ್ರು. ಹೊರಗಡೆ ಅಷ್ಟೇ ವೀಡಿಯೋ ಮಾಡ್ಕೊಂಡ್ವಿ ನಾವು. ತುಂಬ ಚೆನ್ನಾಗಿತ್ತು, ಸುತ್ತಮುತ್ತ ಎಲ್ಲ ತುಂಬ ಚೆನ್ನಾಗಿತ್ತು. ಅಂದರೆ ಪಚ್ಚೆಯಮ್ಮ ಅಂತಂದರೆ ಫುಲ್ಲು ಪಚ್ಚೆ ಅಂತಂದ್ರೇ ಹಸಿರು, ಅಂದರೆ ದೇವರಿಗೆ ಬರೀ ಹಸಿರು ಬಳೆ, ಹಸಿರು ಸೀರೆ, ಹಸಿರು ಕುಂಕುಮ ಇದೆ ಅಂತೆ. ಅದಾದಮೇಲೆ ನಮಗೆ ದರ್ಶನ ಆಯಿತು. ಒಳಗಡೆ ಕುಂಕುಮ ಕೊಟ್ಟರು, ಕುಂಕುಮ ತಗೊಂಡು ಇಲ್ಲಿ ಹೊರಗಡೆ ಕೂತಿದ್ವಿ. ಆಮೇಲೆ ದೇವಸ್ಥಾನದ ಬಗ್ಗೆ ಸ್ವಲ್ಪ ಹೇಳಿದ್ದಾರೆ. ಇವ್ರ ಹೆಸರು ಅಂಬಿಕಾ ಅಂತ. ಇವ್ರಿಗೆ ಇದು ತಾಯಿ ಮನೆ ದೇವರಂತೆ.
ಇದು ಫಸ್ಟ್ ಬಾಳೆ ತೋಟ ಆಗಿತ್ತು. ತೋಟದಲ್ಲಿ ಅಮ್ಮ ಬಂದು ಶಿವನ್ಗೆ ಪೂಜೆ ಮಾಡ್ತಾ ಇದ್ದಾಗ ಪ್ರತ್ಯಕ್ಷ ಆಗಿ, ಮಗಳೇ ನಾನು ನಿನ್ಗೆ ಇಲ್ಲಿ ನೆಲೆ ಕೊಡ್ತೀನಿ ಅಂತ ಶಿವ ಆಶೀರ್ವಾದ ಮಾಡಿರೋ ಜಾಗ ಇದು.
ಹಾಂ ಹ್ಞೂ
ಅದಕ್ಕೆ ಅಮ್ಮನ್ಗೆ ಅರ್ಶಿನನು ಹಸಿರು ಕಲರು, ಬಳೆ ಮತ್ತೆ ಸೀರೆ ಎಲ್ಲ ಹಸಿರು.
ಹಾಂ
ಅದಕ್ಕೆ ಪಚ್ಚೆ ಅಮ್ಮ ಅಂತ ಹೆಸರಾಗಿರೋದು.
ಕುಂಕುಮನ ಹೆಸರು.
ಇದು ವಾಳದಿಂಡು, ಊರ ಹೆಸರು ವಾಳದಿಂಡು, ಆರ್ನಿ ಸೈಡ್
ಭಾಳ ದಿನ.
ತಮಿಳ್ನಾಡು ತಾಲೂಕು
ಬರುತ್ತೆ. ಇದು ಪಚ್ಚೆ ಅಮ್ಮನ್ ದೇವ್ರ ಹೆಸರು.
ದೇವಸ್ಥಾನ.
ಸರಿ ಸರಿ.
ಈಗೆಲ್ರು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅಂದರೆ ಫುಲ್ ಇದು ಬಾಳೆ ತೋಟ ಆಗಿದ್ದು, ದೇವರು ಬಂದು ಇಲ್ಲಿ ನೆಲೆಸಿರೋದು, ಅಮ್ಮ ಪಚ್ಚೆ ಅಮ್ಮ ನಮ್ಮ ನೆಲೆಸಿರೋದು ಇದು. ಹಂಗಾಗಿ ಎಲ್ಲ ಪ್ರತಿಯೊಂದೂ ಅರ್ಶಿನ ಕುಂಕುಮ ಇಂದ ಹಿಡಿದು ಎಲ್ಲ ಹಸಿರು ಹಸ್ರಿಗೆ ಇರೋದು. ಆಮೇಲೆ ಬಳೆ, ಸೀರೆ ಪ್ರತಿಯೊಂದೂ ಹಸ್ರಿಗೆ ಇರೋದು ಫ್ರೆಂಡ್ಸ್. ಇಲ್ಲಿ ತುಂಬ ಚೆನ್ನಾಗಿದೆ. ಮೇಲುಗಡೆ ಪೇಂಟಿಂಗ್ ಇದೆ, ಪೇಂಟಿಂಗು ಸಹ ಬಿಡಿಸಿದ್ದಾರೆ ಮೇಲ್ಗಡೆ. ಚೆನ್ನಾಗಿತ್ತು. ಅದಾದಮೇಲೆ ಹೊರ್ಗಡೆ ಬಂದ್ವಿ ನೋಡಿ, ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ. ಅಮ್ಮನ ಫೋಟೋನು ಸಹ ಹಸಿರು ಕಲರೇನೆ. ಅದಾದಮೇಲೆ ಇಲ್ಲಿ ನವಗ್ರಹದ ಹತ್ರ ಬಂದ್ವಿ, ಅರಳಿ ಮರದ ಹತ್ರ ಬಂದ್ವಿ. ಅರಳಿ ಮರದ ಹತ್ರ ಇಲ್ಲಿ ಹರಕೆ ಮಾಡ್ಕೊಂಡಿರೋದು, ತೊಟ್ಲು ಹರಕೆ ಮಾಡ್ಕೊಂಡಿರೋದೆಲ್ಲ ಕಟ್ಟಿದ್ದಾರೆ ನೋಡಿ. ಇಲ್ಲಿ ಎಷ್ಟು ಕ್ಲೀನಾಗಿ ಕಾಣಿಸ್ತೈತೆ ಅಂತೇಳಿ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಮಧ್ಯಾಹ್ನ ಆದಿದ್ದರಿಂದ 2 ಗಂಟೆ ಆಗಿತ್ತು ಟೈಮು. ಹಂಗಾಗಿ ನಾನು ಪ್ರದಕ್ಷಿಣೆ ಒಂದು ರೌಂಡ್ ಬರ್ಬೋದಿತ್ತು, ಒಂದು ರೌಂಡ್ ಬರಲಿಲ್ಲ, ಪ್ರದಕ್ಷಿಣೆ ಹಾಕಂಗಿಲ್ಲ ಮಧ್ಯಾಹ್ನದ ಮೇಲೆ ಅಂತೇಳಿ ಜಸ್ಟ್ ಹೀಗೇ ವಾಪಸ್ ಬಂದಿದ್ದೀನಿ. ಕ್ಲೀನಾಗಿ ಕಾಣಿಸ್ತೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. Temple ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಎಲ್ಲ ಬಂದ್ವಿ. ಅದಾದಮೇಲೆ ಇವಾಗ ಫ್ರೆಂಡ್ಸ್ ಬಸ್ ಹತ್ತಿ ಬರೋದು ಎಲ್ಲ ವೀಡಿಯೋ ಮಾಡಿಲ್ಲ. ಈಗ ನಾವು ಗೋಲ್ಡನ್ Temple ಹತ್ರ ಬಂದಿದ್ದೀವಿ ನೋಡಿ. ಅಂದರೆ ವೀಡಿಯೋ ಲೆಂತ್ ಆಗ್ತಿತ್ತು ನನಗೆ, ತುಂಬ ಲಾಂಗ್ ಆದರೆ ವೀಡಿಯೋ ಅಪ್ಲೋಡ್ ಆಗೋಲ್ಲ, ನಂದು ಫೋನ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಹಾಗಾಗಿ ಡೈರೆಕ್ಟು ಗೋಲ್ಡನ್ ಟೆಂಪಲ್ಗೆ ಬಂದಿರೋದನ್ನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಗೋಲ್ಡನ್ ಟೆಂಪಲ್ಗೆ ಬಂದಿದ್ದೀವಿ. ಅಂದರೆ ಇದು ನಾವು ತಮಿಳ್ನಾಡು ಒಳಗಡೆನೇ ಇರೋದು, ಇನ್ನೂ ತಮಿಳ್ನಾಡು ದಾಟಿ ಬಂದಿಲ್ಲ. ಅದಾದಮೇಲೆ ಗೋಲ್ಡನ್ ಟೆಂಪಲ್ಗೆ ಬರ್ತಿದ್ದಂಗೆ ಊಟದ ಹಾಲಿಗೆ ಬಂದಿದ್ದೀವಿ ನೋಡಿ, ಊಟ ಮಾಡ್ಕೊಳ್ಳೋಣ ಅಂತೇಳಿ, ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ. ಯಾಕೆಂದರೆ ಆಗಲೇ 2 ಗಂಟೆ 2:30 ಆಗಿಬಿಟ್ಟಿತ್ತು. ಊಟ ಮಾಡಿಕೊಂಡು ಇವಾಗ 4 ಗಂಟೆಗೆ ದರ್ಶನ ಇರುತ್ತೆ. 4 ಗಂಟೆಗೆ ದರ್ಶನ ಮುಗಿಸ್ಕೊಂಡು 6 ಗಂಟೆ ಒಳಗಡೆ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಏನು ಬೇಕೆಲ್ಲ ತೊಗೊಂಡು 8 ಗಂಟೆಗೆಲ್ಲ ಹೊರಡೋಣ ಅಂತ ಹೇಳಿದ್ರು. ಅದಕ್ಕೆ ಸರಿ ಆಯಿತು ಅಂತೇಳಿ ನಾವು ಹೊರಗಡೆ ಅಲ್ಲಿ ಏನಾದರೂ ತೊಗೊಂಡು ಬರೋಣ ಅಂದ್ಬಿಟ್ಟು ಊಟ ಮಾಡಿಕೊಂಡು ಹೊರಗಡೆ ಹೋಗ್ತಾಯಿದ್ವಿ. ಇನ್ನು ಅಭಿ ನಮ್ಮ ಪಾಪು ಎತ್ಕೊಂಡು ಆಟ ಆಡ್ತಾಯಿದ್ದಾನೆ. ಅವಳು ಆಲ್ಮೋಸ್ಟ್ ಯಾರ ತಕ್ಕೂ ಹೋಗಲ್ಲ, ಅವನ ಹತ್ರ ಇರೋದೇ ಹೆಚ್ಚು. ಆಮೇಲೆ ಒಂದು 5 ನಿಮಿಷ ಅಷ್ಟೇ, ಯಾರ ಹತ್ರನೂ ಜಾಸ್ತಿ ಇರಲ್ಲ ಅವಳು. ಅದಾದಮೇಲೆ ಬಂದ್ವಿ, ಇಲ್ಲಿ ಥಿಂಗ್ಸ್ ತೊಗೊಳ್ಳೋಣ ಅಂತ ಬಂದ್ವಿ. ಆಮೇಲೆ ಪ್ಲೇಟ್ಗಳು ತೊಗೊಳ್ಳೋಣ ಅಂತ ಬಂದ್ವಿ. ಆಟ ಸಾಮಾನು ನನ್ನ ಮಗಳಿಗೆ, ನನ್ನ ಮಗನಿಗೆ ಮತ್ತು ಪ್ಲೇಟ್ ತೊಗೊಳ್ಳೋಣ ಅಂತ ಬಂದ್ವಿ. ಏನಕ್ಕೆ ಪ್ಲೇಟ್ ತೊಗೊಳ್ತಾ ಇದ್ದೀವಿ ಅಂತಂದರೆ, ನಾವು ಅಲ್ಲಿಂದ ಊರಿಂದ ಬರುವಾಗ ನಮಗೆ ಕೈಗೆ ದುಡ್ಡು ಕೊಟ್ಟಿರ್ತಾರೆ ಅಲ್ವಾ, ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀರಾ ಅಂತೇಳಿ. ಅವರಿಗೆ ರಿಟರ್ನ್ ಗಿಫ್ಟ್ ಅಂತ ಏನಾದರೂ ಕೊಡಬೇಕಲ್ವ ಪ್ರಸಾದದ ಜೊತೆಗೆ. ಹಾಗೇನೆ ಬರೀ ಪ್ರಸಾದ ಕೊಡಬಾರ್ದು, ಬರೀ ಕೈಯಲ್ಲಿ ಹಾಗೆ ಕೊಡಬಾರ್ದು ಅಂತೇಳಿ ಒಂದೊಂದು ಪ್ಲೇಟ್ ತೊಗೊಂಡ್ವಿ. ಎಲ್ಲರಿಗೂ ಒಂದೊಂದು ಪ್ಲೇಟ್ ತೊಗೊಂಡು ಅದಾದಮೇಲೆ ನನ್ನ ಮಗಳಿಗೆ ಒಂದು ಚಿಕ್ಕದು ಫೋನು, ಸೌಂಡ್ ಬರುತ್ತಲ್ಲ, ಸಾಂಗ್ ಬರುತ್ತಲ್ಲ ಆ ಫೋನು. ನನ್ನ ಮಗ ಲೇಸರ್ ಲೈಟ್ ತೆಗೆಸ್ಕೊಂಡ, ಮತ್ತು ರಿಮೋಟ್ ಕಾರ್ ಕೇಳ್ತಿದ್ದ, ಅದನ್ನು ತಗೊಡೋಕ್ಕಾಗಲಿಲ್ಲ, ಬೇಜಾರಾಗಿದ್ದ. ನೆಕ್ಸ್ಟ್ ಟೈಮ್ ತೊಗೊಡ್ತೀನಿ ಬಿಡಪ್ಪ ಅಂತ ಹೇಳಿದೆ. ಟೆಡಿ ಬೇರ್ ತೊಗೊಟ್ಟೆ. ಅದಾದಮೇಲೆ ಒಂದು ಮಂಕಿ ಟೋಪಿ ಎಲ್ಲ ತೊಗೊಂಡು ಇಲ್ಲಿಂದ ಹೊರಟ್ವಿ. ಅಷ್ಟೊತ್ತಿಗೆಲ್ಲವ 6 ಗಂಟೆ 6:30 ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಂದರೆ ಇಲ್ಲಿ ದೇವರು ಲಕ್ಷ್ಮೀ ದೇವರು ನೆಲೆಸಿರೋದು, ತಾಯಿ ಲಕ್ಷ್ಮೀ ಅಮ್ಮ ನೆಲೆಸಿರೋದು ಸನ್ನಿಧಾನ ಇದು. ತುಂಬ ಚೆನ್ನಾಗಿದೆ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಅದಾದಮೇಲೆ ಹೊರಗಡೆ ಬಂದ್ವಿ. ಇದು ಲೈಟಿಂಗ್ಸ್, ಇದು ನೋಡಿ ಎಷ್ಟು ಚೆನ್ನಾಗಿದೆ. ಫುಲ್ ಕತ್ಲೆ ಕತ್ಲೆ ನೈಟ್ ಲೈಟಿಂಗ್ಸ್ ಇದೆ. ಲೈಟಿಂಗ್ಸ್ ಎಲ್ಲ ನೋಡಿ ಅಂತ ಹೇಳಿದರು. ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ನನ್ನ ಮಗಳು ಆಟ ಆಡ್ತಾಯಿದ್ಲು. ಅವಳು ಆಟ ಆಡ್ತಾ ಇರೋದನ್ನು ಸ್ವಲ್ಪ ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಆಡ್ತಾಯಿದ್ಲು. ಅಂದರೆ ಅವಳು ಚೆನ್ನಾಗಿ ಫ್ರೀಯಾಗಿ ಬಿಟ್ಬಿಟ್ರೆ ಕ್ಲೀನಾಗಿ ಆಟ ಆಡ್ತಿರ್ತಾಳೆ. ಒಟ್ನಲ್ಲಿ ಅವಳನ್ನೊಬ್ರು ನೋಡ್ಕೊಳ್ಳೋಕೆ ಒಬ್ರು ಇರಬೇಕು. ಭಾರಿ ತುಂಟಿ ಅವಳು, ಕೈಗೆ ಸಿಗಲ್ಲ. ಹಾಗಾಗಿ ಅವ್ರ ಅಣ್ಣ ಮತ್ತು ನನ್ನ ಮಗಳು ಇಬ್ಬರು ಆಟ ಆಡ್ತಾಯಿದ್ರು. ಅದಾದಮೇಲೆ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಚೆನ್ನಾಗಿತ್ತು ಎಲ್ಲ ಟ್ರಿಪ್ಪೆಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್. ಅದಾದಮೇಲೆ ನೈಟು ಇಲ್ಲಿಂದ ಹೊರಟ್ವಿ. ಎಷ್ಟು ಹೊರಟಾಗ ಟೈಮ್ ಅಂದರೆ 9 ಗಂಟೆ 10 ಗಂಟೆ ಇಲ್ಲಿಂದ ಹೊರಟಾಗ ನಾವು ಮೈಸೂರು 6 ಗಂಟೆ 6:30ಗೆ ರೀಚ್ ಆದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ನೆಕ್ಸ್ಟು ಮನೆಗೆ ಹೋದ್ಮೇಲೆ ಏನೇನು ಪರ್ಚೇಸ್ ಮಾಡಿದ್ವಿ, ಏನೇನು ಮಾಡಿದ್ವಿ ಅನ್ನೋದನ್ನು ವೀಡಿಯೋ ಹಾಕ್ತೀನಿ, ಎಲ್ಲೂ ಮಿಸ್ ಮಾಡಬೇಡಿ ನೋಡಿ ಅಂತೇಳಿ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ದರೆ Pannagashakti kutumbha ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ನನಗೆ ತುಂಬ ಇಂಪಾರ್ಟೆಂಟು. Thank you friends.